ಸರ್, ನಿನ್ನೆ ಫಿಲಮ್ ಚೇಂಬರಿಗೆ ಮನವಿ ಮಾಡಿದ್ರಿ, ರಾಕ್ಲೈನ್ ಸರ್ಗೆ ಮನವಿ ಮಾಡ್ತೀವಿ ಅಂತ ಹೇಳಿದ್ರಿ. ಏನು ಮನವಿ ಮಾಡಿದ್ರಿ ಸರ್, ಏನು ಹೇಳಿದ್ರಿ?
ಸರ್, ಈಗ ನಿನ್ನೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಅಂತ ಶ್ರೀ ನರಸಿಂಹಲು ಅವರಿಗೆ ನಿನ್ನೆ ಮನವಿ ಮಾಡಿದೆ. ಅದೇ ದಿನ ನಿನ್ನೆನೇ ಆ್ಯಕ್ಚುಲಿ ನಮ್ಮ ಕಲಾವಿದ ಸಂಘದ ಕಾರ್ಯದರ್ಶಿ ಶ್ರೀ Rockline Venkatesh ಅವರು ಕೂಡ ನಿನ್ನೆನೇ ಮಾಡಬೇಕಿತ್ತು. ಅವರು ಕಾರಣಾಂತರ ಊರಲ್ಲಿ ಇರಲಿಲ್ಲ. ಅವರು ಇವತ್ತು ನನಗೆ ಸಿಗ್ತೀನಿ ಅಂತೇಳಿದ್ರು. ಸೊ ಇವತ್ತು ಅವ್ರ ಮಾತಿನಂತೆ ಇವತ್ತು ನಮ್ಮ Rockline Venkatesh ಅವರು ಸಿಕ್ಕರು. ನಿನ್ನೆ ಏನು ಮನವಿ ಮಾಡಿದ್ದೆ ನಾವು ವಾಣಿಜ್ಯ ಮಂಡಳಿ, ಅದೇ ಮನವಿ ಕೂಡ ನಮ್ಮ ಕಲಾವಿದರ ಸಂಘಕ್ಕೆ ನಾನು ಮಾಡಿದ್ದೀನಿ. ಅವರು ಕೂಡ ಈ ಒಂದು ವಿಚಾರವಾಗಿ ವ್ಯಕ್ತಪಡಿಸಿದ್ರು, ಭಾಳ ಈ ಥರ ಹಿಂಗೆ ತುಂಬಾ ಕೆಟ್ಟದಾಗಿ ಹೋಗ್ತಾ ಇದೆ ಅಭಿಮಾನಿಗಳ ಹೆಸರುಗಳಲ್ಲಿ ಅಂಥೇಳಿ ಹೇಳಿದ್ರು. ಬಟ್ ಇದು ಸೂಕ್ತವಂತ ಕ್ರಮ ಕೈಗೊಳ್ಳಬೇಕು. ಅದು ಕೂಡ ನಾನು ಒಂದು ಕಲಾವಿದ ಸಂಘದ ಕಾರ್ಯದರ್ಶಿಯಾಗಿ ಎಲ್ಲ ನನ್ನ ಪದಾಧಿಕಾರಿಗಳು ಮತ್ತು ಸದಸ್ಯರನ್ನೆಲ್ಲ ಕರೆದು ಮಾತಾಡಿ ಅವರು ಒಂದು ತೀರ್ಮಾನ ತೊಗೊಂಡು ಗಂಭೀರವಾಗಿ ಆ್ಯಕ್ಷನ್ ತೊಗೊತಾರೆ.
ಸರ್, Ramya ಅವ್ರ ಕಂಪ್ಲೇಂಟ್ ನಂತರ ಈಗ ತುಂಬ ಜನ ಒಬ್ಬೊಬ್ಬರಾಗಿ ಮಾತನಾಡ್ತಾ ಇದ್ದಾರೆ. ನಿನ್ನೆ ಅಷ್ಟೇ ಎಸ್ ನಾರಾಯಣ ಅವ್ರು ಮಾತನಾಡಿದರು, ನನ್ನ ಹೆಸರಲ್ಲೂ ಫೇಕ್ ಅಕೌಂಟ್ ಅಕೌಂಟ್ ಮಾಡಿ ಸಾಕಷ್ಟು ಸ್ಟಾರ್ಗಳಿಗೆ ಬೆದರಿಕೆ ಮತ್ತು ತೇಜೋವಧೆ ಮಾಡುವಂಥ ಪೋಸ್ಟ್ಗಳಾಗ್ತಾ ಇದ್ದಾರೆ ಅಂತ. ಸೊ ಇಷ್ಟರಲ್ಲೇ ಬೇಗ ಒಂದು ಮಾ ಸೈಬರ್ ವಿಚಾರದಲ್ಲಿ, ಸ್ಟಾರ್ಗಳ ವಿಚಾರದಲ್ಲಿ, ಫ್ಯಾನ್ ಅವ್ರ ವಿಚಾರದಲ್ಲಿ ಏನಾದರೂ ಇಂಡಸ್ಟ್ರಿ ಕಡೆಯಿಂದ.
ಸರ್, ಖಂಡಿತವಾಗ್ಲೂ ಈಗ ನಮ್ಮ Rockline Venkatesh ಸರ್ ಕೂಡ ಈಗ ಹೇಳಿದ್ದಾರೆ. ಈಗ ನಿನ್ನೆ ವಾಣಿಜ್ಯ ಮಂಡಳಿ ಕೂಡ ವಾಣಿಜ್ಯ ಮಂಡಳಿ ಕೂಡ ಕಲಾವಿದರ ಸಂಘದ ಕಾರ್ಯದರ್ಶಿ ನಮ್ಮ Rockline Venkatesh ಅವರು ಒಟ್ಟಿಗೆ ಮಾತಾಡಿ ಕುಂತು ಮಾತಾಡಿ ಸರ್ಕಾರಕ್ಕೆ ನಾವು ಮ ಉದ್ಯಮದ ಮುಖಾಂತರ ಮನವಿ ಮಾಡಿ ಇದ್ರ ವಿರುದ್ಧ ಆ್ಯಕ್ಷನ್ ತೊಗೊಬೇಕು ಅಂಥೇಳಿ ವಾಣಿಜ್ಯ ಮಂಡಳಿ ಕೂಡ ರೆಡಿ ಇದೆ. ಕಲಾವಿದರ ಸಂಘ ಕೂಡ ಇವತ್ತು ಕೊಟ್ಟಿದ್ದೀನಿ, ಕಲಾವಿದರ ಸಂಘ ಕೂಡ ಸ್ಪಂದಿಸುತ್ತೆ ಅಂಥೇಳಿ.
ಸಿ ಎಮ್, ಡಿ ಸಿ ಎಮ್ ಮತ್ತು ಗೃಹ ಮಂತ್ರಿಗೆ ಮನವಿ ಮಾಡೋದು ಸರ್ ಮುಖಾಂತರ ಅಂತ ಏನೋ ಪ್ಲ್ಯಾನ್ ಇದೆಯಾ ಸರ್?
ಇಲ್ಲ ಸರ್, ಮತ್ತು ವಾಣಿಜ್ಯ ಮಂಡಳಿ, ಕಲಾವಿದರ ಸಂಘ, ಯಾಕಂದರೆ ಎಲ್ಲನೂ ಭಾಳ ಮುಖ್ಯವಾದಂಥ ಒಂದು ಸಂಘ ಸಂಸ್ಥೆ. ಬಟ್ ಎಲ್ಲ ಸೇರಿ ಒಗ್ಗಟ್ಟಾಗಿ ಒತ್ತಾಯ ಮಾಡ್ತಾರೆ.